ಇದು ಕುಷ್ಮಾಂಡ ದೇವಿ ರಂಗೋಲಿ, ಸೂರ್ಯಮಂಡಲ ರಂಗೋಲಿ. ಅಂದ್ರೆ ಇವತ್ತು ಈ ಸೂರ್ಯ ನಾರಾಯಣ ಹೃದಯದಲ್ಲಿ ಲಕ್ಷ್ಮೀ ಸ್ವರೂಪಳಾಗಿ ಬಂದು ಆ ತಾಯಿ ಕುಷ್ಮಾಂಡ ದೇವಿ ನೆಲೆಸಿ ನಮ್ಮ ಬ್ರಹ್ಮಾಂಡವನ್ನು ನಡೆಸಿ ಕೊಡ್ತಾಳೆ. ಆ ತಾಯಿಯಿಂದನೇ ಇವತ್ತು ಈ ಬ್ರಹ್ಮಾಂಡ ನಡೀತಾ ಇರೋದು, ನಾವೆಲ್ಲ ಬದುಕ್ತಾ ಇರೋದು. ಆ ತಾಯಿಗೆ ನಾವು ಎಷ್ಟು ಚಿರಋಣಿಯಾಗಿರಬೇಡ. ಆ ಬ್ರಹ್ಮಾಂಡ ನಡೆಸೋಕ್ಕೂ ನಮ್ಮ ತನುಮನದಿಂದ ನಾವು ತಾಯಿಗೆ ಏನು ಮಾಡಬೇಕು? ಪ್ರಸನ್ನ ಮಾಡಬೇಕು. ಅಂದ್ರೆ ಕೃತಜ್ಞತರಾಗಿದ್ದೀವಿ ಅಂದ್ರೆ ತಾಯಿ ಏನು ಮಾಡ್ತಾಳೆ, ಆಕೆಗೂ ಖುಷಿ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ, ಮಕ್ಕಳು ನಮಗೆ ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರೆ, ಕೇರ್ ಮಾಡಿದ್ರೆ ನಮಗೆ ಎಷ್ಟು ಖುಷಿ ಬರ್ತದೆ. ಅಯ್ಯೋ ನನ್ನ ಮಕ್ಕಳು ಕೇಳ್ತಾರಲ್ಲ, ಯಾರಾದರೆ ನಮ್ಮ ಮನೆಯಲ್ಲಿ ಸಂಗಾತಿ ನಮಗೆ ಕೇಳಿದ್ರೆ ಎಷ್ಟು ಪ್ರೀತಿ ಮಾಡ್ತಾರತ್ತ, ಆಮೇಲೆ ಯಾರು ಜನಗಳು ನಮ್ಮನ್ನು ಎಷ್ಟು ಕೇರಾಗಿ ಮಾತಾಡಿದ್ರೆ ಎಷ್ಟು ಪ್ರೀತಿ ಮಾಡ್ತಾರಲ್ಲ ಅಂತೇಳಿ ಖುಷಿ ಬರ್ತದೆ. ಅದೇ ಥರ ಆ ತಾಯಿ ಕೂಡ ನಮ್ಮ ಪ್ರೀತಿನ ಬಯಸ್ತಿರ್ತಾಳೆ, ನಮ್ಮ ಸೇವೆನ ಬಯಸ್ತಿರ್ತಾಳೆ. ನಾವು ಚಾಚು ತಪ್ಪದೆ ಒಂದು ಶಾಸ್ತ್ರದಲ್ಲಿ ಹ್ಯಾಂಗೆ ಹೇಳಿರ್ತದಲ್ಲ ಆ ಥರ ನಾವು ಮಾಡಬೇಕು. ಇನ್ನೊಂದು, ಈ ಥರ ಸಸಿ ನಮ್ಮ ಮನೆಯಲ್ಲಿ ಬೆಳೀತಾ ಇತ್ತು ಅಂದರೆ ತಿಳ್ಕೋರಿ, ಹಂಡ್ರೆಡ್ ಪರ್ಸೆಂಟ್ ತಾಯಿ ಪ್ರಸನ್ನ ಆಗ್ಯಾಳ. ನಮ್ಮ ಮನೋಕಾಮನೆಗಳೆಲ್ಲನೂ ಈಡೇರಿಸ್ಕೊಡ್ತಾಳೆ. ಆಮೇಲೆ ಹರಕೆ ಏನಾದರೂ ಇತ್ತು ಅಂದರೆ ಅದು ಖಂಡಿತ ನೆರವೇರಿಸ್ತದ. ನಮ್ಮ ಸಂಸಾರಕ್ಕೆ ಮೊದಲು ಆರೋಗ್ಯ ಕೊಡ್ತಾಳೆ. ನಿಜವಾಗ್ಲೂ ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ. ಮೊದಲು ಆರೋಗ್ಯ, ಆಮೇಲೆ ಐಶ್ವರ್ಯ, ಆಮೇಲೆ ಸಂಸಾರ, ಸಂಸ್ಕಾರ ಎಲ್ಲ. ಆ ತಾಯಿ ಈ ಥರ ಇವತ್ತು ಸಸಿ ಬೆಳೀತು ಅಂದ್ರೆ ತಾಯಿ ಪ್ರಸನ್ನ ಆಗ್ಯಾಳ. ಆ ಶಕ್ತಿ ನಮ್ಮ ಮನೆ ಮನದಲ್ಲಿ ಸದಾ ಅದ. ನಾವು ಮಾಡೋಂಥ ಭಕ್ತಿಯಲ್ಲಿ ಯಾವುದು ಕೊರತೆ ಇಲ್ಲ ಅಂತ. ಈ ಬೆಳೆ ಯಾಕೆ ಖುಷಿ ಆಗಂಗಿಲ್ಲ? ಒಂದು ಹೊಲ್ದಾಗ ಬೆಳೆ ಬತ್ತಂದ್ರೆ ಒಂದು ರೈತಗೆ ಎಷ್ಟೆಲ್ಲ ಖುಷಿ ಆಗಬೇಡ. ಅದು ನಮ್ಮ ಹೊಟ್ಟಿಗೆ ರೊಕ್ಕ ಬರ್ತತೆ, ಖುಷಿಯಾಗಿರ್ತದೆ. ಈ ಇದು ಬೆಳೆ ಆ ಥರ ಬೆಳೆ ಎಲ್ಲ ತಾಯಿ ಪ್ರಸನ್ನ ಆಗಿ ನಮ್ಗೆ ತನ್ನ ಅಷ್ಟ ಶಕ್ತಿಗಳನ್ನು, ಒಂಬತ್ತು ಶಕ್ತಿಗಳನ್ನು ದಿನ ದಿನಕ್ಕೆ ದಿನ ದಿನಕ್ಕೆ ಅದನ್ನು ಹೊರಗೆ ತರ್ತಿರ್ತಾಳೆ. ಅದಕ್ಕೆ ಇದು ಒಂದು ಏನು ಹಾಕಿರ್ತೀವಿ ನಾವು, ಘಟ್ಟ ಅಂತೇಳಿ ಹಾಕಿರ್ತೀವಿ. ಈ ಘಟ್ಟದ ಮಹತ್ವ ಮೊದಲು ಮಾಡಿ ತಿಳ್ಕೊರಿ. ಆಮೇಲೆ ಎ ಇಡೀ ಜೀವನ ನಾವು ತಿರುಗಾಡೋದು ಇದ್ದೇ ಇರ್ತದೆ, ಹೊರಗೆ ಸಂಚಾರ. ಈ ಒಂಬತ್ತು ದಿವಸ ನಾವು ಎಷ್ಟು ತನುಮನದಿಂದ ತಾಯಿ ಸೇವೆ ಮಾಡಿ ಏಕಾಂತವಾಗಿ ಆಕಿನ ಜೊತೆ ನಾವು ನಾವು ಸಮಯ ಕಳೆದೀವಿ ಅಂದ್ರೆ ತಾಯಿ ಹಂಡ್ರೆಡ್ ಪರ್ಸೆಂಟ್ ನಮಗೇನು ಮಾಡ್ತಾಳೆ, ಪ್ರಸನ್ನ ಆಗುತ್ತಾಳೆ. ಯಾಕಂದ್ರೆ ಭಗವಂತನ ಜೊತೆ ನಮ್ಮ ಮನಸ್ಸು ಕನೆಕ್ಟ್ ಆಗ್ಬೇಕಂದ್ರೆ ಮನಸ್ಸು ಮಾತು ಎಲ್ಲ ಮೌನವಾಗಿರಬೇಕು, ಮನಸ್ಸು ಶಾಂತವಾಗಿರಬೇಕು, ಮನೆಯೂ ಶಾಂತವಾಗಿರಬೇಕು. ಮನೆಯಲ್ಲಿ ಜಗಳ, ಕದನ, ಒದ್ ಒದ್ರಾಡೋದು, ಚೀರಾಡೋದು ಈ ಥರ ಮಾಡಿದ್ರೆ ಅಲ್ಲಿ ಯಾವತ್ತೂ ಯಾವ ಶಕ್ತಿನೂ ಇರೋಲ್ಲ. ಒಂದು ಕ್ಷಣ ಬರ್ತದೆ, ಹೋಗಿಬಿಡ್ತದೆ. ನಾವು ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ಇರ್ಬೇಕಂದ್ರೆ, ನಮ್ಮ ಮನೆ ಒಂದು ದೇವಸ್ಥಾನ ಆಗ್ಬೇಕಂದ್ರೆ ನಾವು ಅಷ್ಟನ್ನು ಮೇಂಟೆನ್ಸ್ ಮಾಡಬೇಕಾಗ್ತದೆ. ಇದ್ರಾಗ ಯಾವುದು ಮುಲಾಜಿಲ್ಲ. ದೇವ್ರಂದ್ರೆ ಸುಮ್ಮನೆ ಅಲ್ಲ. ಒಂದು ಮನುಷ್ಯ ನಮಗೆ ಆಸಾನವಾಗಿ ಒಲಿಯಂಗಿಲ್ಲ, ಇನ್ನು ದೇವ್ರು ಒಲಿಬೇಕಾದ್ರೆ ಸುಮ್ಮನೆನಾ?
ಇವತ್ತು ಮನುಷ್ಯರು ಚಂದ ಮಾತಾಡಿದವರು ಮರುದಿವ್ಸ ನಮ್ಮ ಜೊತೆ ಚಂದ ಮಾತಾಡೋಂಗಿಲ್ಲ. ಆದರೆ ದೇವ್ರು ಸಲೀಸಾಗಿ ಸಿಗ್ತಾನೆ. ಮನುಷ್ಯಗೆ ಇಷ್ಟೆಲ್ಲ ಪವರ್ ಇರಬೇಕಾದ್ರೆ ಆ ದೇವ್ರಿಗೆ ಎಷ್ಟು ಪವರ್ ಇರಬೇಕು. ಆ ದೇವ್ರನ್ನ ಒಲಿಸ್ಕೋಬೇಕಂದ್ರೆ ನಾವು ಸಂಪೂರ್ಣವಾಗಿ ಶರಣಾದಾಕ್ರೆ ಭಗವಂತ ನಮ್ಗೆ ಒಲಿತಾನ, ಮುಂದೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋಂಥದ್ದು ಹೇಳ್ತಾನೆ. ಅದಕ್ಕೆ ಇದೊಂದು ಸುಂದರವಾದ ಇವತ್ತು ಸೂರ್ಯದೇವನ ಮಂಡಲ್ ಮಂಡಲ ಹಾಕಿದ್ದೀನಿ. ಆಮೇಲೆ ಆಕಳ ಕರು ಆಕಳ ಹಾಕಬೇಕು, ಯಾಕಂದ್ರೆ ಅದು ನಮ್ಮ ಗೋಮಾತೆ. ಆ ಲಕ್ಷ್ಮೀ ತಾಯಿ ಈ ಆಕಳದಲ್ಲೇ ಇರ್ತಾಳೆ. ಆಮೇಲೆ ಇಲ್ಲಿ ಗೌರಿ ಪಾದ, ಶಂಖಚಕ್ರ, ಇದು ಸ್ವಸ್ತಿಕ್ ಅಂದ್ರೆ ಸ್ವಸ್ಥ. ನಮ್ಮ ಸಂಸಾರದಲ್ಲಿ ನಾವೆಲ್ಲರೂ ಸ್ವಸ್ಥವಾಗಿರೋಗೋಸ್ಕರ ಸ್ವಸ್ತಿಕ. ಇದರಲ್ಲಿ ನಾಲ್ಕು ಯುಗಗಳನ್ನು ಕೂಡಿರ್ತದೆ, ಸೂರ್ಯ ಚಂದ್ರ. ಈ ಥರ ನಾವು ರಂಗೋಲಿ ಹಾಕಿಬಿಟ್ಟು ಇವತ್ತು ತಾಯಿ ಸೇವೆ ಮಾಡಬೇಕು, ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಿಬಿಟ್ಟು ಆಮೇಲೆ ತಾಯಿಗೆ ನಾವೇನು ಮಾಡಬೇಕು, ಪ್ರಸಾದ ಮಾಡಿ ಸಮರ್ಪಣೆ ಮಾಡಬೇಕು. ಸರ್ವೇ ಜನ ಸುಖಿನೋ ಭವಂತಿ. ಅಂಬಾ ಭವಾನಿ ಮಾತಾ ಕಿ ಜೈ, ಶಾಂಭವಿ ಮಾತಾ ಕಿ ಜೈ, ವೈಷ್ಣವಿ ಮಾತಾ ಕಿ ಜೈ. ಜಯ ಜಯ ಶ್ರೀ ರಾಧೆ, ಜಯ ಜಯ ಶ್ರೀ ರಾಧೆ, ಜಯ ಜಯ ಶ್ರೀ ರಾಧೆ. ರಾಧೆ ಶ್ಯಾಮ್ ಪಿತಾ ಹಿ ಗೌರವ್ ಹರಿ ಬೋಲ್ ಕೃಷ್ಣ ವಂದೇ ಜಗದ್ಗುರಂ.